ನಾನು ನಿಮ್ಮ ಪ್ರೀತಿಯ janasnehi yogesh. ಈ ಫೋಟೋದಲ್ಲಿ ನೋಡ್ತಿರೋ ಹುಡುಗನ ಹೆಸರು ಅಕ್ಷಯ್ ಅಂತ. ಏನಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ, ಅವರು ಒಂದು ನಮ್ಮ ಜೊತೆಲಿ ಇಲ್ಲ ಅನ್ನೋದು ಬಹಳ ನೋವಾಗತ್ತೆ. ಬಟ್ ಆದ್ರೆ ಅವರ ತಂದೆ ತಾಯಿ ಕನಸು, ಅಕ್ಷಯ್ ಅವರು ತೀರೋಗಿರ್ತಾರೆ. ಆದ್ರೂ ಕೂಡ ತೀರೋಗಿದ್ರು ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಜೊತೆಯಲ್ಲಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಜನ್ಮದಿನ ಅಂತ ಖುಷಿ ಪಡ್ಬೇಕಾ ಅಥವಾ ಅವ್ರಿಲ್ಲ ಅಂತ ದುಃಖ ಪಡ್ಬೇಕಾ ನನಗಂತೂ ಗೊತ್ತಿಲ್ಲ. ನನ್ನ ಕಡೆಯಿಂದ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೊಂದು ಜನ್ಮ ಅಂತ ಇದ್ರೆ ನಿಮ್ಗೆ ಪೂರ್ಣ ಆಯಸ್ಸು ಭಗವಂತ ಕರುಣಿಸ್ಲಿ.